Friends, welcome to my channel. First ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಒಂದು ಲೈಕ್ ಕೊಡಿ. ಇವತ್ತು ಬಂದ್ಬಿಟ್ಟು ಇವಾಗ ಮಾಮೂಲಿ ಲೆಗ್ಗಿನ್ಸ್ ತಗೋತೀವಿ. ಕೆಲವ್ರಿಗೆ ಕುಳ್ಳಕ್ಕಿರೋರಿಗೆ ಮಾಮೂಲಿ ಲೆಗ್ಗಿನ್ಸ್ ಇಲ್ಲ ಆ್ಯಂಕಲ್ ಲೆಂತ್ ಲೆಗ್ಗಿನ್ಸ್ ತೊಗೊಂಡ್ರು ಅವ್ರ ಸೈಜ್ ಸಿಗಲ್ಲ. ಆ್ಯಂಕಲ್ ಲೆಂತ್ ಕುಳ್ಳಕ್ಕಿರ್ತಾರೆ, ಅದು ತಗೊಂಡ್ರು ಅದು ಹೈಟೇ ಇರುತ್ತೆ, ಅಂದರೆ ಅಷ್ಟು ಕುಳ್ಳಕ್ಕಿರ್ತಾರೆ. ಇಲ್ಲ ಕೆಲವ್ರಿಗೆ ಆ್ಯಂಕಲ್ ಲೆಂತ್ ಪ್ಯಾಂಟು ಇಷ್ಟ ಆಗುತ್ತೆ, ಮಾಮೂಲಿ ಪ್ಯಾಂಟ್ ಬೇಡ ಅನ್ನೋರು ಯಾವ ರೀತಿ ಮಾಮೂಲಿ ಲೆಗ್ಗಿನ್ಸ್ ಪ್ಯಾಂಟ್ನ ಯಾವ ರೀತಿ ನಾವು ಆ್ಯಂಕಲ್ ಲೆಂತ್ ಮಾಡ್ಕೋಬೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋನ. ಇದು ಬಂದ್ಬಿಟ್ಟು ಲೆಗ್ಗಿನ್ಸು, ಮಾಮೂಲಿ ಲೆಗ್ಗಿನ್ಸೇ ಇದು. ನೋಡಿ, ಆಲ್ರೆಡಿ ನಾನು ಉದ್ದ ಎಷ್ಟಿದೆ ಮಾರ್ಕ್ ಮಾಡಿದ್ದಾರೆ. ಅವ್ರಿಗೆ ಆ್ಯಂಕಲ್ ಲೆಂತ್ ಬೇಕು ಸಾಕು, ಕುಳ್ಳಕ್ಕಿದ್ದಾರೆ ಅವರು ಸ್ವಲ್ಪ. ಅಂದರೆ ಆ್ಯಂಕಲ್ ಲೆಂತ್ ಅಂದರೆ ಇವಾಗ ಇಷ್ಟು ಮೆಜರ್ಮೆಂಟ್ ಕೊಟ್ಟಿದ್ದಾರಲ್ವ, ಇದಕ್ಕಿಂತ ಸ್ವಲ್ಪ ಮೇಲೋದ್ರೂ ಏನು ತೊಂದರೆ ಇಲ್ಲ. ಯಾಕೆಂದರೆ ಆ್ಯಂಕಲ್ ಲೆಂತ್ ಅಂದರೆ ಸ್ವಲ್ಪ ಮೇಲ್ಗಡೆನೇ ಇರುತ್ತೆ. ಹಂಗಾಗಿ ಕುಣಿಕಾಲಿನಿಂದ ಮೇಲಕ್ಕೆ ಹೋಗುತ್ತೆ ಅದು. ಹಂಗಾಗಿ ನೀವು ಸ್ವಲ್ಪ ಕಟ್ ಮಾಡಿ ಮಾಡಿಕೊಂಡ್ರು ತೊಂದರೆ ಏನೇ ಇಲ್ಲ. ಹಂಗಾಗಿ ಇವಾಗ ಮಾರ್ಕ್ ಮಾಡಿದ್ದೀನಿ ನೋಡಿ, ಪಿನ್ ಹಾಕೊಂಡಿದ್ದೀನಿ, ಇದು ಸೂಜಿ ಹಾಕಿದ್ದೀನಿ. ಇಷ್ಟಕ್ಕೆ ಬೇಕು ಅಂತ ಅವರು ಅಳತೆ ಮಾಡಿದ್ರು. ಅಂದರೆ ಆ್ಯಂಕಲ್ ಲೆಂತ್ ಥರ ಬೇಕು ನಮಗೆ, ಫುಲ್ಲು ಇದೆ ಲೆಂತು, ನಂಗೆ ಫುಲ್ಲು ಬೇಡ, ಆ್ಯಂಕಲ್ ಲೆಂತ್ ಥರ ಬೇಕು, ಬೇಕಾದ್ರೆ ಇದಕ್ಕಿಂತ ಸ್ವಲ್ಪ ಕಮ್ಮಿ ಆದರೂ ಪರವಾಗಿಲ್ಲ ಅಂತ ಹೇಳಿರೋದ್ರಿಂದ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿಗೆ ಸೂಜಿ ಹಾಕಿದ್ದೀನಿ. ಇವಾಗ ಇಷ್ಟಕ್ಕೆ ಕಟ್ ಮಾಡಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಮಾಮೂಲಿ ಪ್ಯಾಂಟ್ನ ನಾವು ಯಾವ ರೀತಿ ಕನ್ವರ್ಟ್ ಮಾಡ್ಕೋಬೋದು ಆ್ಯಂಕಲ್ ಲೆಂತ್ ಪ್ಯಾಂಟ್ಗೆ ಅಂತ. ಇವಾಗ ಕೆಲವರು ತುಂಬ ಜನ ನನ್ನ ಹತ್ರ ಕಸ್ಟಮರ್ಸ್ ಬಂದು ಮಾಡಿಸ್ಕೊಂಡು ಹೋಗಿದ್ದಾರೆ. ಮಾಮೂಲಿ ಪ್ಯಾಂಟ್ನೇ ತೊಗೊಂಡಿರ್ತಾರೆ, ಆಮೇಲೆ ಅವ್ರಿಗೆ ಸಿಗಲ್ಲ ಆ್ಯಂಕಲ್ ಲೆಂತ್ ಪ್ಯಾಂಟು. ಅವ್ರು ಆ್ಯಂಕಲ್ ಲೆಂತ್ ಪ್ಯಾಂಟ್ ಅಂತ ತಗೋತಾರೆ, ಮಾಮೂಲಿ ಲೆಂತೇ ಬರುತ್ತೆ. ಅದಕ್ಕೆ ಅವ್ರೇನು ಮಾಡ್ತಾರೆ, ಮಾಡಿದ್ರು ಸುಮಾರು ಜನ ಮಾಡಿಸಿದ್ದಾರೆ ನನ್ನ ಹತ್ರ ಆ ಥರ. ಈ ಥರ ಮಾಮೂಲಿ ಪ್ಯಾಂಟ್ ತೊಗೊಬಂದು ನಮಗೆ ಆ್ಯಂಕಲ್ ಲೆಂತ್ ಥರ ಬೇಕು, ನನ್ನ ಸೈಜ್ ಸಿಗೋದೇ ಇಲ್ಲ, ಹಂಗಾಗಿ ಇದನ್ನೇ ಇಷ್ಟು ಕಟ್ ಮಾಡಿ ನಮ್ಗೆ ಅವಾಗ ಮೇಲೋಗುತ್ತೆ, ಅವಾಗ ನಮ್ಗೆ ಆ್ಯಂಕಲ್ ಲೆಂತ್ ಥರ ಆಗುತ್ತೆ ಅಂದ್ಬಿಟ್ಟು ಮಾಡಿಸ್ಕೊಂಡು ಹೋಗಿದ್ದಾರೆ. ಹಂಗಾಗಿ ಇದು ಅದೇ ಥರನೇ ಬಂದಿರೋದು. ಅಂದರೆ ವೀಡಿಯೋ ಮಾಡಿರಲಿಲ್ಲ ಅವಾಗ ನಾನು. ಇವಾಗ ಅದು ಇದನ್ನು ಯಾಕೆ ಒಂದು ವೀಡಿಯೋ ಹಾಕೋಣ. ಇವಾಗ ಕೆಲವರು ಮಾಮೂಲಿ ಲೆಗ್ಗಿನ್ಸ್ ಆ್ಯಂಕಲ್ ಲೆಂತ್ ಪ್ಯಾಂಟ್ ಹಾಕೋಬೇಕು ಅಂತ ಇಷ್ಟ ಇರುತ್ತೆ, ಆ ಸೈಜ್ ಸಿಗ್ತಾ ಇರಲ್ಲ, ಇಲ್ಲ ಮನೇಲೇ ಇಷ್ಟೊಂದು ಪ್ಯಾಂಟ್ಗಳಿರುತ್ತೆ. ಇವಾಗ ಇದನ್ನೇ ಆ್ಯಂಕಲ್ ಲೆಂತ್ ಮಾಡ್ಕೋಬೋದಲ್ಲ, ಹೌದಾ? ಇದನ್ನೇ ಆ್ಯಂಕಲ್ ಲೆಂತ್ ಥರ ಮಾಡಿಕೊಂಡು ನಾವು ಆಸೆ ತೀರ್ಸ್ಕೋಬೋದು. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇವಾಗ ಇಲ್ಲಿ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಮಾರ್ಕ್ ಮಾಡ್ಕೊಳ್ಳಿ. ನಾನು ಹೇಳ್ದಂಗೆ ಇದು ಆ್ಯಂಕಲ್ ಲೆಂತ್ ಥರ ಬೇಕು ಆಗಿರೋದ್ರಿಂದ ಸ್ವಲ್ಪ ತುಂಡಾದರೂ ಏನೂ ಇಲ್ಲ, ಪರವಾಗಿಲ್ಲ, ನಡೆಯುತ್ತೆ. ಆಮೇಲೆ ಈಗಿನ ಲೆಗ್ಗಿನ್ಸ್ಗಳು ಬಂದ್ಬಿಟ್ಟು ಈ ರೀತಿಯೇ ಬರುತ್ತೆ ಫ್ರೆಂಡ್ಸ್. ನೋಡಿ, ಒಂದು ಉದ್ದ ಒಂದು ತುಂಡ ಬರುತ್ತೆ. ನೋಡಿ, 1 ಇಂಚು ಡಿಫ್ರೆನ್ಸ್ ಇದೆ, ಅದು ಏನು ಅಂತ ಗೊತ್ತಿಲ್ಲ. ಇದು ನೀವು ಯಾವುದೇ ಲೆಗ್ಗಿನ್ಸ್ ತಗೊಳ್ಳಿ, ಈ ಥರ 1 ಇಂಚ್ ಡಿಫ್ರೆನ್ಸ್ ಬರುತ್ತೆ. ಅಂದರೆ ಕ್ರಾಸ್ ಕಟ್ಟಿಂಗಲ್ಲಿ ಇರೋದಕ್ಕೆ ಹಂಗೆ ಬರುತ್ತೋ ಏನೋ ಗೊತ್ತಿಲ್ಲ. ಸುಮಾರು ಲೆಗ್ಗಿನ್ಸ್ ನಾನು ಅಬ್ಸರ್ವ್ ಮಾಡಿದ್ದೀನಿ, ಈ ರೀತಿ 1 ಇಂಚ್ ಹೆಚ್ಚು ಕಮ್ಮಿ ಬರುತ್ತೆ. ಆಮೇಲೆ ಸ್ಲೀವ್ಸ್ಗಳು ಅದೇ ರೀತಿ ಬರುತ್ತೆ ಒಂದೊಂದು. ಇವಾಗ ಈ ಇಷ್ಟಕ್ಕೆ ಕಟ್ ಮಾಡ್ಕೊತೀನಿ.
ಕಟ್ ಮಾಡಿಕೊಂಡು ಇವಾಗ ಇದನ್ನು ಈ ರೀತಿ ಫೋಲ್ಡ್ ಮಾಡಬೇಕು. ಓಕೆನಾ? ಅವಾಗ ಮೇಲೆ ಹೋಗುತ್ತೆ, ನಮ್ಗೆ ಇಷ್ಟು ಹೋಗುತ್ತೆ. ಇದು ಉದ್ದ ಇದ್ದಿತ್ತಲ್ವ, ಈ ಬಟ್ಟೆ ಹೋಗುತ್ತೆ, ಇದು ನಮಗೆ ಆ್ಯಂಕಲ್ ಲೆಂತಾಗಿ ಕನ್ವರ್ಟ್ ಆಗುತ್ತೆ. ಓಕೆನಾ ಫ್ರೆಂಡ್ಸ್? ಫಸ್ಟ್ಗೆ ಇದನ್ನು ಫೋಲ್ಡ್ ಮಾಡ್ಕೊಳ್ಳೋಣ. ಉಲ್ಟಾ ತಿರುಗಿಸ್ಕೊಂಬಿಟ್ರೆ ನಮ್ಗೆ ಈಸಿ ಆಗುತ್ತೆ. ಆಮೇಲೆ ಸ್ಟಿಚಿಂಗು ಹಾಕಬೇಕು, ಫುಲ್ ಸ್ಟಿಚಿಂಗು. ಆಮೇಲೆ ಇದು ಅಷ್ಟೇ, ಏನಾದ್ರು ನಿಮಗೆ ಲೂಸ್ ಆಯಿತು ಅಂದರೆ ಇಲ್ಲಿ ಬೇಕಾದ್ರೆ ಒಂದು ಸ್ಟಿಚ್ ಹಾಕ್ಕೊಬೋದು, ತೊಂದರೆ ಏನಿಲ್ಲ, ಆರಾಮಾಗಿ ಮಾಡ್ಕೊಬೋದು. ಓಕೆನಾ? ಓವರ್ಲಾಕ್ ಮಾಡಿದ್ದು ತೆಗೆದೆ ಇವಾಗ ಈ ರೀತಿ ತೆಗೆದ್ಬಿಟ್ಟು, ಇದು ಒಂಥರ ಬನಿಯನ್ ಬಟ್ಟೆ ಅಲ್ವಾ, ಎಕ್ಸ್ಪೆಂಡ್ ಆಗುತ್ತೆ ಬಟ್ಟೆ. ನಿಮಗೆ ಎಷ್ಟು ಮಾರ್ಕ್ ಮಾಡ್ಕೊಂಡಿದ್ರಲ್ಲ ಅಷ್ಟಕ್ಕೆ ಫೋಲ್ಡ್ ಮಾಡ್ಕೊಳ್ಳಿ. ಇಷ್ಟೇನಿದು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನೀವು ಮನೇಲಿ ಅಕಸ್ಮಾತ್ ನಿಮ್ಮದು ಲೆಂತ್ ಪ್ಯಾಂಟ್ಗಳಿದ್ರೆ ಈ ಥರ ಮಾಡ್ಕೊಳ್ಳಿ. ಆ್ಯಂಕಲ್ ಲೆಂತ್ ಪ್ಯಾಂಟ್ ಬೇಕು ಅನ್ನೋರು, ಈಗೆಲ್ಲ ಕೆಲವು ಟ್ರೆಂಡಿಂಗು ನಡೀತಾ ಇದೆಯಲ್ವಾ, ಆ್ಯಂಕಲ್ ಲೆಂತೇ ಬೇಕು ಅಂತಾರೆ, ಮಾಮೂಲಿ ಪ್ಯಾಂಟ್ ಬೇಡ ಅಂತಾರೆ. ಅಂಥವ್ರು ಬೇಕಾದರೆ ಈ ರೀತಿ ಮಾಡಿಕೊಂಡು ಹಾಕೋಬೋದು ನೀವು. ನಿಮಗೂ ಆಸೆನೂ ತೀರುತ್ತೆ, ಅಯ್ಯೋ ಆ್ಯಂಕಲ್ ಲೆಂತ್ ಪ್ಯಾಂಟ್ ಹಾಕೋಬೇಕು ಅನ್ನೋರು ಈ ರೀತಿ ಮನೇಲೆ ಮಾಮೂಲಿ ಲೆಗ್ಗಿನ್ಸ್ನೇ ಆಲ್ಟ್ರೇಟ್ ಮಾಡಿ ಈ ಥರ ಹಾಕೋಬೋದು ನೋಡಿ. 5 ನಿಮಿಷದಲ್ಲಿ ಆಗ್ಬಿಡುತ್ತೆ ಕೆಲಸ, ಆರಾಮಾಗಿ ಮಾಡಿ. ಇವಾಗ ಅದಕ್ಕೆ ಬೇರೆ ಸಪ್ರೇಟಾಗಿ, ಆಮೇಲೆ ಆ್ಯಂಕಲ್ ಲೆಂತ್ ಪ್ಯಾಂಟ್ ಅಂದರೆ ಸ್ವಲ್ಪ ರೇಟ್ ಜಾಸ್ತಿ ಇರುತ್ತೆ, ಹಂಗಾಗಿ ಕೆಲವರು ಈ ರೀತಿ ಮಾಡ್ಕೋಬೋದು ನೋಡಿ. ಸುಮ್ಮನೆ ಅದಕ್ಕೂ ಇದಕ್ಕೂ ಸ್ವಲ್ಪ ರೇಟ್ ಜಾಸ್ತಿ ಇರೋದ್ರಿಂದ ಈ ಮಾಮೂಲಿ ಪ್ಯಾಂಟ್ನೇ ತೊಗೊಂಬಿಟ್ಬೇಕಾದ್ರೆ ಸ್ವಲ್ಪ ಮೇಲಕ್ಕೆ ನೀವು ಕಟ್ ಮಾಡಿ ಸ್ಟಿಚ್ ಮಾಡ್ಕೋಬೋದು. ಆವಾಗ ಏನಾಗುತ್ತೆ, ಆ್ಯಂಕಲ್ ಲೆಂತ್ ಪ್ಯಾಂಟು ಆಗುತ್ತೆ. ಆಮೇಲೆ ಮತ್ತೆ ಅದಕ್ಕೆ ಜಾಸ್ತಿ ರೇಟ್ ಕೊಡೋಂಗಿರಲ್ಲ, ಮಾಮೂಲಿ ಪ್ಯಾಂಟ್ನೇ ತೊಗೊಂಡು ನೀವು ಮಾಡ್ಕೋಬೋದು. ಓಕೆನಾ ಫ್ರೆಂಡ್ಸ್? ಈ ಥರ ಫೋಲ್ಡ್ ಮಾಡ್ತಾ ಇದ್ದೀನಲ್ಲ, ಹಂಗೆ ಫೋಲ್ಡ್ ಮಾಡ್ಕೊಳ್ಳಿ, ಈಸಿಯಾಗಿ ಮಾಡ್ಕೋಬೋದು. 5 ನಿಮಿಷ ಕೆಲಸ ಅಷ್ಟೇ, ಜಾಸ್ತಿ ಏನು ರಿಸ್ಕ್ ಏನಾಗಲ್ಲ. ಈ ರೀತಿ ಮಾಡಿಕೊಂಡು ಇವಾಗ ಇದರಲ್ಲಿ ನಿಮ್ಗೆ ಏನಾದರೂ ಇದು ಆ್ಯಂಕಲ್ ಅಂತಂದರೆ ಸ್ವಲ್ಪ ಟೈಟಾಗಿರ್ಬೇಕಲ್ವಾ, ಬೇಕು ಅಂದರೆ ನೀವೇನು ಮಾಡಿ ಟೈಟ್ ಮಾಡ್ಕೊಳ್ಳಿ. ಒಂಚೂರು ಟೈಟ್ ಮಾಡಿಕೊಂಡ್ರೆ ಅವಾಗ ಇನ್ನೂ ನಿಮಗೆ ಸ್ಟಿಫ್ ಆಗಿ ಕೂತ್ಕೊಳ್ಳುತ್ತೆ, ಲೂಸ್ ಲೂಸ್ ಎಲ್ಲ ಇರಲ್ಲ. ಓಕೆನಾ? ಈ ರೀತಿ ನಿಮ್ಗೆ ಎಷ್ಟು ಬೇಕು ಮೆಜರ್ಮೆಂಟ್ ನೋಡಿಕೊಂಡು ಟೈಟ್ ಮಾಡ್ಕೊಳ್ಳಿ. ನಾನು ಹಾಗೆ ಇನ್ನೊಂದು ಸ್ಟಿಚ್ ಹಾಕ್ತಾ ಇದ್ದೀನಿ, ಡಬಲ್ ಸ್ಟಿಚ್ಚು, ಯಾಕೆಂದರೆ ಅದು ಆಲ್ರೆಡಿ ರೆಡಿಮೇಡ್ ಅಲ್ವಾ, ಎಲ್ಲ ಓಪನ್ ಆಗಿಬಿಡುತ್ತೆ. ಹಂಗೆ ಒಂದು ಸ್ಟಿಚ್ ಹಾಕ್ಕೊಂಡ್ರೆ ಒಳ್ಳೆಯದು. ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಆಯಿತು.
ಈ ರೀತಿ ಮಾಡ್ಕೊಳ್ಳಿ. ಇದನ್ನು ಹೇಳ್ದಂಗೆ ನಿಮಗೆ ಎಷ್ಟು ಟೈಟ್ ಬೇಕಿರಲಿ ಅಷ್ಟು ಟೈಟ್ನ ಮಾಡ್ಕೊಳ್ಳೋದು, ತೊಂದರೆ ಏನಿಲ್ಲ. ನೋಡಿ, ಈ ರೀತಿ ರೆಡಿ ಆಯಿತು. ಇಲ್ಲೊಂದು ಸ್ಟಿಚ್ ಹಾಕೊಂಡ್ಬಿಡೋಣ, ಇದೇನಿಲ್ಲ, ಅದು ಕೆಳಗಡೆ ಫೋಲ್ಡ್ ಮಾಡಿಬಿಟ್ಟಿದ್ದಾರೆ. ನೋಡಿ, ಆರಾಮಾಗಿ ನಿಮಗೆ ಆ್ಯಂಕಲ್ ಲೆಂತ್ ಪ್ಯಾಂಟ್ ರೆಡಿ ಆಯಿತು. ನೋಡಿ, ಈ ರೀತಿ ನಾರ್ಮಲ್ ಪ್ಯಾಂಟ್ನ ನೀವು ಆ್ಯಂಕಲ್ ಪ್ಯಾಂಟಾಗಿ ಕನ್ವರ್ಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಬಂತು. ನೋಡಿ, ಎಷ್ಟು ನೀಟಾಗಿ ಬಂತು ಆ್ಯಂಕಲ್ ಲೆಂತ್ ಪ್ಯಾಂಟು. ನೀವು ತಗೊಳ್ಳೇಬೇಕು ಅಂತ ಏನಿಲ್ಲ, ಆರಾಮಾಗಿ ಈ ರೀತಿ ರೆಡಿ ಮಾಡ್ಕೋಬೋದು. ನೋಡಿ, ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇನ್ನೂ ಈ ಥರ ಬೇರೆ ಬೇರೆ ವಿಡಿಯೋಗಳಿಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇನ್ನೂ ಆಲ್ರೆಡಿ ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ ಡಿಸೈನ್ಸ್ದು ಮತ್ತು ಇನ್ನೂ ಇವಾಗ ಸ್ಟಿಚಿಂಗ್ದು ಕಟಿಂಗ್ ವಿಡಿಯೋ ಎಲ್ಲನೂ ಹಾಕ್ತಾ ಇರ್ತೀನಿ. ಹೊಸ ಹೊಸ ಡಿಸೈನ್ಸ್ಗಳು ಸ್ಟಿಚ್ ಮಾಡ್ತಾ ಇರ್ತೀನಿ. ಮತ್ತು ಕಂಪ್ಯೂಟರ್ ಎಂಬ್ರಾಯ್ಡಿಂಗ್ದು ಅಷ್ಟೇ ಹೊಸ ಹೊಸ ಡಿಸೈನ್ಗಳು. ಇನ್ನು ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆದಮೇಲೆ ಎಲ್ಲ ಥರದ್ದು ಡಿಸೈನು ಮಾಡಬೇಕಾಗುತ್ತೆ. ಅದೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends.